ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೂ ಕೂಡ ಪ್ರಮೋಷನ್ಗೆ ಹೋಗ್ತಾ ಇದ್ದೀವಿ. ಇವತ್ತು ಓಪನ್ ಇದೆ. ಸೊ ಅದೇ ನೆನ್ನೆ ವ್ಲಾಗಲ್ಲಿ ಹೇಳಿದ್ದೀನಿ, ಬಾಲಣ್ಣರೆಲ್ಲ ಬರ್ತಾರೆ, ಇನ್ವೈಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಹಾಗಾಗಿ ಇಬ್ಬರೂ ಹೋಗ್ತಾ ಇದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟಿಫನ್ ಬಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ನಾನು ತಿನ್ನಲ್ಲ, ನಾನು ಆಂಟಿ ಮನೆಗೆ ಟಿಫನ್ಗೆ ಹೋಗ್ತಾ ಇದ್ದೀನಿ. ಬೇಗನೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಬನ್ನಿ, ಟೇಪ್ ಕಟ್ ಮಾಡೋದೆಲ್ಲ ಇರುತ್ತೆ. ಸೊ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಆಗಲೇ ಹೋಗಿ ಅಷ್ಟರಲ್ಲಿ ಹೋಗ್ಬೋದು ಅಂತ ಅಂದ್ಬಿಟ್ಟು ಹೇಳಿದರು. ನಾವು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗನೆ ಮನೆ ಬಿಟ್ವಿ ಎಂಟು ಮುಕ್ಕಾಲು ಅಷ್ಟರಲ್ಲೇ. ಅಲ್ಲಿಗೆ ಹೋದ್ಮೇಲೆ ಇನ್ನೊಂದು ಥರ ಆಗೋಯ್ತು. ಸೊ ಏನಾಯಿತು ಅನ್ನೋದನ್ನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ವಿಡಿಯೋಸ್ನ ನೋಡಿ. ಸೊ ಇವಾಗ ಹಸ್ಬೆಂಡ್ಗೆ ಟಿಫನ್ನ ಹಾಕ್ಕೊಡ್ತಾ ಇದ್ದೀನಿ. ನಾನಿವಾಗ ಆಂಟಿ ಮನೆಗೆ ಹೋಗ್ತೀನಿ. ಆಯಿತಾ?
ಆಯ್ತು ಆಯ್ತು ಬಾಯ್. ಏ ಲೂಸ್ ಆಯ್ತು ಕಳ್ಳೆ ಡ್ರೆಸ್ ಇನ್ನೊಂಚೂರು.
ನಂದು ಲೂಸ್ ಆಯ್ತು. ಟೊಮಟೊ ಗೊಜ್ಜು ಹುಳಿ ಹುಳಿ ಆಗಲ್ವಾ?
ಈ ಚಟ್ನಿ ಬೇರೆ, ಕಾಯಿ ಬೇರೆ ಸುಲಿಬೇಕಾಯ್ತು ಕಣೆ. ಕಾಯಿ ಯಾರು ಸುಲಿಯೋದು ದೋಸೆ ಬೇರೆ ಇಲ್ಲ.
ನಮ್ಮನೆ ಸ್ವಲ್ಪ ಚಿತ್ರಾನ್ನ ಕಾಯಿ ನಿಮ್ಮ ತಲೆ ಇಸ್ಕೊಳ್ಳೋ ಅನ್ಕೊಂಡು ಈಗ ನಾಳೆ ಬೆಂಗ್ಳೂರಿಗೆ ಹೋದರೆ ಇವತ್ತು ಕಾಯಿ ವೇಸ್ಟ್ ಆಗುತ್ತೆ ಅಂತ ನಾನು ಸುಮ್ಮನೆ ಆದೈತೆ.
ಹ್ಞೂ. ಆ ಇತ್ತು ಇಲ್ಲಿ ಸ್ವಲ್ಪ ಇತ್ತು ಆಗೋದು.
ಮತ್ತೆ ಯಾರು ಬರಬೇಕು? ಹ್ಞೂ
ಆಗೋದು ಕಣ. ಕೇಳಿ ಆಗ ಬಂದಿದ್ದಲ್ಲ ಆಗ ಏನು ಮಾಡಕ್ಕೆ
ಚಿತ್ರಾನ್ನ
ಹಂಗೆ ನನ್ನ ಹಂಗೆ ಬೈತಿದ್ದೆಲ್ಲ ಅದಕ್ಕೆ.
ಬೈಲಿಲ್ಲ, ಕೇಳಿದಷ್ಟೆ. ಶ್ರವಣ ಬೆಳಗೊಳಕ್ಕೆ ಇವಾಗ ಬಂದ್ವಿ. ಟೈಮ್ ಬಂದು ಇವಾಗ ಒಂಬತ್ತುವರೆ ಆಗಿದೆ. ಚಿಕ್ಕ ಬೆಟ್ಟ. ನಿಮ್ದು ಮಾಡ್ಕೋಬೋದಾ?
ಹ್ಮ್
ಯಾಕೆ ಅವರೇನು ರೆಡಿ.
ಯೂಟ್ಯೂಬ್ಗೆ
ಹ್ಮ್ ಹಾಕಿ.
ನಿಮ್ಮಂಗಿರ್ಬೇಕು.
ಹ್ಮ್ ಖಂಡಿತ ನನಗಂತೂ ನಿಮ್ ಖುಷಿ.
ಕೆಲವರು ಇಷ್ಟಪಡಲ್ಲ.
ನಿಮ್ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಹಿಂಗಿರ್ಬೇಕು ಅಂದ್ರೆ ಆತರ ಮಾಡೋರ್ಗೆ ಎಂಕರೇಜ್ ಕೊಡ್ಬೇಕು ನಾವು.
ಹೌದೌದು.
ನನಗೆ ತುಂಬಾ ಇಷ್ಟ.
ಹೋಗಿ ಒಂದು ಗಂಟೆ ವೆಯ್ಟ್ ಮಾಡಿದ್ವಿ, ಇನ್ನೂ ಓನರ್ ಬಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮತ್ತೆ ಟಿಫನ್ ಕೊಟ್ಟರು ಅಂತ ಅಂದ್ಬಿಟ್ಟು ಇನ್ನೂ ಒಂದೊಂದು ಸಲ ಟಿಫನ್ ತಿಂದು.
ತುಂಬ ಇಷ್ಟಪಟ್ಬಿಟ್ಟು ನಮ್ಮನ್ನು ಗುರುತಿಸಿ ನಿಮ್ಮ ಜೊತೆ ಫೋಟೋ ತಗೋಬೇಕು ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ಫೋಟೋನ ತೊಗೊಂಡ್ರು. ಸೊ ನಮ್ಮ ರೀಲ್ಸ್ ಆಗಲಿ ಯೂಟ್ಯೂಬ್ ಆಗಲಿ ನೋಡ್ತಾ ಇರ್ತಾರಂತೆ, ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಮಾಡ್ತಾ ಇದ್ದೀರಾ ನಮ್ಮ ಹಳ್ಳಿ ಭಾಷೆಯಲ್ಲಿ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತೀವಿ, ನೀವಂದರೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಸೊ ಖುಷಿಯಿಂದ ಫೋಟೋಸ್ ಎಲ್ಲ ತೊಗೊಂಡ್ರು. ಎಲ್ಲೇ ಹೋದ್ರೂ ಗುರುತಿಸ್ಬಿಟ್ಟು ಮಾತಾಡಿಸಿ ಫೋಟೋನ ತೊಗೋತಾರೆ. ಸೊ ಅದೊಂದು ಖುಷಿ ಆಗುತ್ತೆ ನನಗೆ. ಅವ್ರ ಅಭಿಮಾನ ಯಾವಾಗಲೂ ನಮ್ಮ ಮೇಲೆ ಹೀಗೇನೆ ಇರಲಿ, ನಮಗೆ ಇದೇ ರೀತಿ ಸಪೋರ್ಟ್ ಮಾಡಿ.
ನೋಡ್ತಾ ಇರ್ತೀನಿ. ಎಲ್ಲ ಬರೀ ಜಮೀನಲ್ಲಿ ಮಾಡ್ತಿರಲ್ಲ, ಅದು ಭಾರಿ ಖುಷಿ ಆಯ್ತು.
ನಿಮ್ಮ ಅಭಿಮಾನ ನಮ್ಮ ಮೇಲೆ ಯಾವಾಗಲೂ ಹೀಗೆ ಇರಲಿ. ನೀವು ಯಾರ್ಯಾರು ನಮ್ಮನ್ನು ಇಷ್ಟಪಡ್ತಿರೋ, ಸಪೋರ್ಟ್ ಮಾಡ್ತಿರೋ, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ thanks.
ಬಾಲಣ್ಣ.
ಎಲ್ಲ ಮುಗೀತು, ಗಿಫ್ಟು ಕೂಡ ಕೊಟ್ಟರು. ಅದನ್ನು ಇಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಟೈಮ್ ಬಂದು ಆಗಲೇ ಒಂದು ಮುಕ್ಕಾಲು ಆಗಿದೆ. ಎರಡು ಮುಕ್ಕಾಲು ಟ್ರೈನ್ಗೆ ನಾನು ಬೆಂಗಳೂರಿಗೆ ಹೊರಡಬೇಕು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ಬಿಟ್ಟು ರೆಡಿ ಆದೆ. ಟೈಮ್ ಬಂದು ಇವಾಗ ಎರಡು ಕಾಲಾಗಿದೆ. ಎರಡು ಮುಕ್ಕಾಲ್ಗಿರೋದು ಟ್ರೈನು. ಟೈಮ್ ಆಗಿದೆ, ಇವಾಗ ಹೊರಡ್ತೀವಿ.
ಟ್ರೈನು ಮಿಸ್ ಆಗುತ್ತೆ ಅಂತ ಅಂದ್ಕೊಂಡೆ, ಮಿಸ್ ಆಗಿಲ್ಲ. ನಾನು ಹೋಗಿ ಐದೇ ನಿಮಿಷಕ್ಕೆ ಬಂದಿದ್ದು ಟ್ರೈನು. ನಾನು ಮನೆ ಬಿಟ್ಟಾಗಲೇ ಎರಡು ಮುಕ್ ಎರಡು ಕಾಲು ಎರಡು ಮುಕ್ಕಾಲ್ಗೆ ಇರೋದು. ಸೊ ನಾನು ಗಾಡಿ ಪಾರ್ಕಿಂಗ್ ಮಾಡಿ ಬಂದು ಟಿಕೆಟ್ ತೊಗೊಂಡು ಸೊ ಹೋಗಿ ಐದು ನಿಮಿಷ ವೆಯ್ಟ್ ಮಾಡಿದೆ, ಅಷ್ಟರಲ್ಲಿ ಬಂತು. ಮಿಸ್ ಆಗುತ್ತೇನೋ ಅಂತ ಅಂದ್ಕೊಬಿಟ್ಟಿದ್ದೆ. ಮಿಸ್ ಆಗಿದ್ದರೆ ಬಸ್ಸಲ್ಲೇ ಹೋಗಬೇಕಾಗಿತ್ತು. ಬಸ್ಸಲ್ಲಿ ನನಗೆ ಹೋಗಿ ಸುಮಾರು ವರ್ಷಗಳಾಗೋಯ್ತು. ಬಸ್ಸು ಅಷ್ಟು ಇಷ್ಟ ಆಗಲ್ಲ ನನಗೆ ಟ್ರೈನ್ ಬಿಟ್ಟರೆ. ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ, ನನ್ನ ಮಗನ ಕರ್ಕೊಂಡು ಹೋಗ್ತಾಯಿಲ್ಲ. ಯಾಕೆ ಅಂತಂದರೆ ಯಾವಾಗ್ಲೂ ಅವನನ್ನೇ ಕರ್ಕೊಂಡು ಹೋಗ್ತಾ ಇದ್ದೆ. ಈ ಸಲ ಇವಳನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅವನ ಅಮ್ಮನ ಊರಲ್ಲಿ ಬಿಟ್ಟು ನಾನು ಮತ್ತು ನನ್ನ ಮಗಳು ಇಬ್ಬರೂ ಹೋಗ್ತಾ ಇದ್ದೀವಿ. ಅವಳು ವಡೆ ಸಾರಿ ಮದ್ದೂರು ವಡೆ ಕೊಡಿಸು ಅಂತ ಅಂದ್ಬಿಟ್ಟು ಹಿಂಸೆ ಮಾಡ್ತಾಯಿದ್ಲು. ಟ್ರೈನಲ್ಲಿ ಅಷ್ಟು ಚೆನ್ನಾಗಿರಲ್ಲ ಮದ್ದೂರು ವಡೆ, ಮನೇಲೇ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಹೊರಗಡೆ ಎಲ್ಲ ಚೆನ್ನಾಗಿರಲ್ಲ, ಆದರೂ ಟ್ರೈನಲ್ಲಂತೂ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಕೊತೀನಿ. ಅದು ಬೇಡ ಅಂತ ಅಂದ್ಬಿಟ್ಟು ಬರ್ಫಿ ಮತ್ತು ಬಟಾಣಿನ ತೊಗೊಂಡ್ವಿ.
ಏ ಬಿಡು, ಬೇಡ, ತಿನ್ನಕ್ಕಾಗಲ್ಲ ಕಣೆ. ನಿನ್ಗೇನು ಗೊತ್ತಾ, ತಿನ್ಲಿಲ್ಲ ಅಂತಂದ್ರೆ ನಿನಗೆ ಸುಮ್ಮನೆ ತಗೊಂಡು ಇಟ್ಕೋಬೇಕಷ್ಟೆ. ಫ್ರೆಂಡ್ಸ್, ಇವಾಗ ಯಶವಂತಪುರ ಇಳಿದ್ಬಿಟ್ಟು ಹೋಗ್ತಾ ಇದೀವಿ.
ಫ್ರೆಂಡ್ಸ್, ಇವಾಗ ಬಂದೆ. ಟೈಮ್ ಬಂದು ಆರೂವರೆ ಆಗಿತ್ತು, ಏಳು ಇರಲಿಲ್ಲ. ಇವಾಗ ಬಂದ್ಲು ಡ್ಯೂಟಿಯಿಂದ. ಶಾಂತ ಆಂಟಿ ಫೋನ್ ಮಾಡಿದ್ದಾರೆ, ಮಾತಾಡ್ತಾ ಇದ್ದೀನಿ. ಏನಂಟಿ? ಹಾಂ, ಅಪ್ಪರಿಗೆ ಇರಬಾರ್ದು. ಯಾಕೆ
ಏನಂತ
ಅಪ್ಪರಿಗೆ ಇರಬಾರ್ದಂತ?
ಯಾಕಂಟಿ
ಬೇಜಾರ್ ಕಣವ.
ನೀವು ಬರ್ಲಿಲ್ಲ? ಮೆಣಸಿನ್ಕಾಯಿ ಕುಯ್ಬೇಕು ಅಂದ್ರಂತೆ.
ಅಯ್ಯೋ, ನನ್ನೆಲ್ ಕೊಡಿಸ್ತಾರೆ ಇನ್ನು ಮೆಣ್ಸಿನ್ಕಾಯಿ ಕುಯ್ಯೋದ್ ಬೇರೆ ಐತಾ?
ಹಾ.
ಅದಕ್ಕೆ ಬರ್ನಲ್ಲ ಆ ಬಂದಿದ್ನವ ಯಾವಾಗ್ಲಾರ ಬರ್ತೀನಿ.
ಅಂಕ ಕಳ್ಸಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಹೋದ್ ಸತಿನ ಅಷ್ಟು ಹೋಗೋದ್ರು.
ಇಲ್ಲ, ಯಾವಾರವ ಬೆಂಗ್ಳೂರ್ ಕಡೆ ಯಾವ್ದಾರ ಪ್ರಮೋಷನ್ ಸಿಕ್ದಾಗ ಬಂದಿ ಬಿಡು.
ಏನ್ ಸಿಗ್ತದ ಪ್ರಮೋಷನ್?
ಪ್ರಮೋಷನ್ ಸಿಗ್ತಾರೆ.
ಸಿಕ್ಕುತ್ತೆ ಬಿಡು, ಸಿಕ್ಕಿದ್ರೆ ಎಲ್ಲ.
ಆರ್ಕೆಸ್ಟ್ರಾ, ಏ ಆರ್ಕೆಸ್ಟ್ರಾನೇ ಇವತ್ತು.
ನೀರ್ ಕೊಟ್ಟೇನೆ.
ಸ್ಟೇಜ್ ಹಾಕಿರಲ್ಲ ಆರ್ಕೆಸ್ಟ್ರಾನ?
ಎಲ್ಲ ಹಾಕೋರೆ.
ಸ್ಟೇಜ್ ಹಾಕೋರೆ.
ಫ್ರೆಂಡ್ಸ್, ನನ್ನ ತಂಗಿ ಅಂಗಡಿಯಿಂದ ಬಜ್ಜಿ ತಂದಿದ್ದಾಳೆ, ಬಜ್ಜಿ ತಿಂತಾ ಇದೀನಿ, ಕಾಫಿ ಇಟ್ಟಿದ್ದಾಳೆ. ಇವಾಗ ಲೆಗ್ಗೆರೆಯಲ್ಲಿ ಜಾತ್ರೆ ಮಾಡ್ತಿದ್ದಾರೆ, ಇಲ್ಲಂತ ಮತ್ತೆ ಇಲ್ಲಂತ.
ಇವಾಗ
ಇವಾಗ ಒಂದ್ ರೌಂಡ್ ಸುಮ್ಮನೆ ಹೋಗ್ಬಿಟ್ಟು ಬರೋಣ ಸುತ್ತಾಡ್ಕೊಂಡು ಅಂತ ಅಂದ್ಬಿಟ್ಟು.
ಪಾರ್ವತಿ ಆಂಟಿ ಮನೆಗೆ ನಿನ್ನ ಬಿಟ್ಟೋಯ್ತೀವಿ.
ಸಪ್ಪೆ ಸ್ವಲ್ಪ ತಲೆ ನೋಡಂಗೆ ಆಗ್ಬಿಟ್ಟೈತೆ,
ಕರೆಕ್ಟ್ ಐತೆ ಅಕ್ಕನ ಇನ್ನೊಂಚೂರ.
ಬಿಡು ಸಾಕು. ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗಿ ಹೋಗ್ತಾ ಇದೀವಿ ಲಗ್ಗೆರೆ. ಲಗ್ಗೆರೆನಲ್ಲಿ ಅಣ್ಣಮ್ಮನ್ನ ಕೂರ್ಸಿದ್ದಾರೆ. ಎಷ್ಟು ಥರ ದೇವ್ರು ಕೂರ್ಸಿರೋ ಸಂದೀಪು? ನಾವು ಇಲ್ಲಿ ಇರ್ಬೇಕಾದ್ರೂ ಒಂಬತ್ತು ದೇವ್ರನ್ನ ಕೂರಿಸ್ಬಿಟ್ಟು ಜಾತ್ರೆ ಥರ ಮಾಡ್ತಾ ಇದ್ರು. ನಾವು ನೋಡಿದೀವಿ ಒಂದ್ ಎರಡು ಮೂರು ವರ್ಷ. ಇವಾಗ ಅದೇ ಜಾತ್ರೆ ನಡೀತಾ ಇರೋದು. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ಟೈಮ್ ಆಗಲೇ ಎಂಟು ಗಂಟೆ ಹತ್ರ ಆಗಿದೆ. ಟೈಮ್ ಆಯ್ತು, ಬಾ ಆಮೇಲೆ ಮೇಕಪ್ ಮಾಡ್ಕೊಂಡು.
ಅವಾಗೆ ಸುಮ್ಮನೆ ನಿಂಗೆ ಕರ್ಕೊಂಡು ಹೋಯ್ತಿದ್ದು ತಾನೆ? ಇಲ್ಲ, ಇದು ನಮ್ಮ.
ಅಪ್ಪ ಅಮ್ಮ ಬೀದಿಗೆ ಬಿಟ್ಬಿಟ್ರು ನಿನ್ನ. ಇದು ಅಭಿಮಾನ ಅಂದ್ರೆ. ಬಂದ್ರ ಯಾರ್ಯಾರು ಪಿನ್ ಹಾಕಿಸ್ತೀರಿ ಬೇಗ ಬನ್ನಿ. ಇದು ಕಣೆ ಅಭಿಮಾನ ಅಂದ್ರೆ.
ಅದು ಪಿನ್ ಹಾಕಲ್ತಾನೆ ಒಂದ್ ನಿಮಿಷದಲ್ಲಿ.
ಹಾಕದಂತೆ ಐನೂರು ರೂಪಾಯಿ ಹಾಕು. ಅಲ್ಲ, ನನ್ನ ಅಪ್ಪನ್ಗೆ ಯಾಕೆ ನಿಂಬೆ ನೋಡ್ದೆ ಹೇಳಿ?
ಏಕೆ?
ನಿಮ್ ಸಿಗುತ್ತೆ.
ಹಾ.
ನನ್ನ ಹೆಂಡತಿ ಹೊಡೆದ್ರೆ ಬೋದ್ಗುಂಬಳ ತರಬೇಕಾಗಿತ್ತು. ಸದ್ಯಕ್ಕೆ ಅಂಗಡಿಲಿ ಬೋದ್ಗುಂಬಳ ಸಿಗಲ್ಲ ಅಣ್ಣ. Thanks ಅಣ್ಣ. ಪರ್ದ.
ಫ್ರೆಂಡ್ಸ್, ಇನ್ನು ಆರ್ಕೆಸ್ಟ್ರಾ ಮಾಡ್ತಾನೆ ಇದ್ದಾರೆ. ನಾವು ಅರ್ಧ ನೋಡ್ಕೊಂಡು ಬಂದು ಮದ್ವೆಗೆ ಹೇಳಕ್ ಬಂದಿದ್ರು ನಮ್ಮ ಅತ್ತೆ ಮಗಳು ಮತ್ತೆ ಮಗ. ಹಾಗಾಗಿ ಫೋನ್ ಮಾಡಿದ್ರು ಅಂತ ಅಂದ್ಬಿಟ್ಟು ಬಂದು ಇವಾಗ ಊಟನ ಮಾಡ್ತಾ ಇದೀನಿ. ಮಕ್ಕಳೆಲ್ಲ ಊಟ ಮಾಡ್ಬಿಟ್ಟು ಮಲ್ಕೊಂಡ್ರು. ಮೂಲಂಗಿ ಸಾಂಬಾರು, ಬಿಸಿ ಮುದ್ದೆ, ಚಿಕನ್ ಗೊಜ್ಜು. ಮುದ್ದೆ ಮನೆ ತುಂಬ. ಬೆಂಗಳೂರು ಸಿಕ್ಕಾಪಟ್ಟೆ ಸೌಂಡು, ಪ್ರಶಾಂತವಾಗಿರಲ್ಲ,
ಹಳ್ಳಿಲಿ ಇದ್ದು ಇದ್ದು ರೂಢಿ ಆಗ್ಬಿಟ್ಟು
ಯಾವಾಗಲೂ ಮರ್ತ.
ಇವತ್ತು ಆರ್ಕೆಸ್ಟ್ರಾ ಮಾಡ್ತಾವ್ರಲ್ಲ.
ಅದಕ್ಕೆ ಮಾಡ್ತಾ
ಹಾಯ್ ಫ್ರೆಂಡ್ಸ್, ಊಟ ಆಯಿತು. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಕೈ ತೊಳಿತಾ ಇದ್ದೀವಿ. ನಮ್ಮ ಮೈದಾ ಬಂದಿದ್ದಾನೆ.
ಏಯ್,
ಏನು
ವಿಡಿಯೋ ಮಾಡ್ತಾ ಇದ್ದಾನೆ, ಸುಮ್ಮನೆ ಇರು. ಸರಿ ಸರಿ, ಮಿಕ್ಕಿ ಟೈಮಲ್ಲ.
ಮಾಡಲಿ ಬಿಡು. ಆಯ್ತು
ಯಾರೋ ಕೇಳ್ತಾ ಇದ್ರು ನಿಮ್ಮ ತಂಗಿ ಹಸ್ಬೆಂಡ್ ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು.
ಇಲ್ಲೇ ಇದ್ದಾರೆ ನೋಡಿ.
ನೋಡಿ,
ನಾನು ಕೇಳೋಲ್ಲ, ಅವಳೇ ಕರ್ಕೊಂಡು ಬಂದವಳು ನನ್ನ ಜನ ಅನ್ಕೊಂಡು ಇಲ್ಲೇ.
ನಂಬರ್ ಇಸ್ಕೋ. ನಾನೇ ಗಂಡ ನಾನೇ ಗಂಡ ಅಂತ ವಾಟ್ಸಪ್ ಕಳ್ಸೋನು ಇಬ್ಬರು ಫೋಟೋನು.
ಬಿಡು, ಅಂತ ಬಿಟ್ಟು ನಾವು ಅಳಕ್ ಬಂದ್ರೆ ನಾವು ಅವ್ರ ಮಟ್ಟಿಗೆ ಆಗ್ಬಿಡ್ತೀವಿ. ಅವರಷ್ಟೇ ಚೀಪ್ ಆಗೋಯ್ತೀವಿ ನಾವು.
ಅವ್ರಿಗೆ ನಾವೇನು ಅವ್ರ ಹತ್ರ ಬೈಸ್ಕೊಂಡು ಸುಮ್ಮನಿರ್ಬೇಕು. ಅವ್ರಿಗೇನು ರಿಪ್ಲೈ ಕೊಟ್ಬಿಟ್ರೆ ನಮ್ ಗುಣ ತೋರಿಸ್ದಂಗಂತೆ. ಅವ್ರ ಹತ್ರ ಬೈಸ್ಕೊಳಕ್ ನಮ್ಗೇನು ಬಂದಿರೋದು?
ಅಲ್ಲ, ಏನಂದ್ರು ಇವಾಗ ಗಂಡ ಇಲ್ಲ ಅಂತ ಮೆಸೇಜ್ ಮಾಡಿ ಎಲ್ಲ ನಮ್ಮ ಲೈಫಲ್ಲಿ ಏನೈತೆ ಏನೇ ಇಲ್ಲ ಅಂತ ನಮಗ್ ಗೊತ್ತು, ಎಲ್ಲ ಅವ್ರಿಗೆ ಗೊತ್ತಿರೋ ಥರ ಮೆಸೇಜ್ ಮಾಡಿ ರಿಪ್ಲೈ ಮಾಡಿದ್ಕೆ.
ಮೊನ್ನೆ ಊರಿನ ಬ್ಲಾಗ್ ಹಾಕಿದ್ಕೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ನಿಮ್ಮ ತಂಗಿ ಗಂಡ ಇಲ್ಲಿ ಅಂತ ಅಂದ್ಬಿಟ್ಟು. ಅದಕ್ಕೆ ಹೋಗಿ ಇನ್ನೊಬ್ರು ಯಾರೋ ರಿಪ್ಲೈ ಮಾಡಿದ್ದಾರೆ, ಗಂಡನ್ ಬಿಟ್ಟವ್ರೆ ಅಂತ ಅಂದ್ಬಿಟ್ಟು. ನಿಮಗೆಲ್ಲ ಏನು ಗೊತ್ತು? ಸುಮ್ಮನೆ ವಿಷಯ ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಬೇರೆಯವ್ರ ಕಮೆಂಟ್ಗೆಲ್ಲ ರಿಪ್ಲೈ ಮಾಡೋದು, ಅವರೆಲ್ಲ ನಿಜ ಅಂತಲೇ ತಿಳ್ಕೊಳ್ಳೋದು. ನಿಮ್ಗೆ ಏಕೆ ನಮ್ಮ ಮೇಲೆ ಹೊಟ್ಟೆ ಉರಿ ಇದ್ದರೆ ಹೊಟ್ಟೆ ಉರಿ ನೀವೇ ಪಡ್ಕೊಬಿಡ್ಬೇಕು. ಅದನ್ನ ಬಿಟ್ಬಿಟ್ಟು ಅಪಪ್ರಚಾರ ಬಂದು ಕಮೆಂಟಲ್ಲಿ ಮಾಡೋದು ಅವೆಲ್ಲ ಮಾಡಿದರೆ ಏನೂ ಮಾಡೋಕ್ಕಾಗಲ್ಲ. ನೀವು ಸುಮ್ಮನೆ ಅಪಪ್ರಚಾರ ಮಾಡ್ಕೊಂಡು ಹೋಗೋದಷ್ಟೇ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಕ್ಲಾರಿಟಿ ಕೊಟ್ಟಿದ್ದಷ್ಟೇ. ಇವಾಗ ನಮ್ಮ ಮೈದುನ ವಿಡಿಯೋ ನೋಡ್ಬಿಟ್ಟು ನಿಮಗೆ ಮಕ್ಕು ಕೊಡೋದು ಮಕ್ಕು ಕೊಡೋದ್ರಕ್ಕಿಂತ ಇನ್ನೂ ಜಾಸ್ತಿ ಹೆಚ್ಚಾಗಿ ನಾಚಿಕೆ ಆಗಿರಬೇಕು. ಸೊ ನೋಡ್ಬಿಟ್ಟು ನಮ್ಮ ಮೈದುನ, ಅವ್ರದ್ದು ಲವ್ ಮ್ಯಾರೇಜು, ತುಂಬ ಚೆನ್ನಾಗಿದ್ದಾರೆ ಲೈಫಲ್ಲಿ ಅವಳು. ಮತ್ತು ಇನ್ನೊಂದು ಕಮೆಂಟ್ಗೆ ನಿಮ್ಮ ತಂಗಿ ಏನು ವರ್ಕ್ ಮಾಡೋದು ಅಂತ ಅದನ್ನು ಕಮೆಂಟ್ ಬಂದಿತ್ತು. ಅದಕ್ಕೆ ಹೋಗಿ ಮತ್ತು ಅವರೇನೆ ರಿಪ್ಲೈ ಕೊಟ್ಟಿರೋದು ಲೆಗ್ಗೆ ಗಾರ್ಮೆಂಟ್ಸ್ ಅಂತ ಅಂದ್ಬಿಟ್ಟು. ಮದುವೆ ಆಗಿ ಅವ್ರದ್ದು ಎಂಟು ವರ್ಷ ಆಗಿದೆ, ಎಂಟು ಎಂಟು ವರ್ಷ ಕಂಪ್ಲೀಟ್ ಆಗಿದೆ. ಗಾರ್ಮೆಂಟ್ಸ್ಗೆ ಹೋಗೋದಾದರೆ ಇಷ್ಟು ವರ್ಷ ಬೇಕಾಗಿರಲಿಲ್ಲ. ನಮ್ಮ ಮೈದ ಲವ್ ಮ್ಯಾರೇಜ್ ಆಗಿ ಬಡವರಾದ್ರೂ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಇಷ್ಟು ವರ್ಷ ಕೆಲಸಕ್ಕೆ ಕಳಿಸಿರ್ಲಿಲ್ಲ. ಸೊ ಮನೇಲಿ ಕುತ್ಕೊಂಡು ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಇವಳು ಹಿಂಸೆ ಮಾಡಿ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದ್ ಅಂದ್ಬಿಟ್ಟು ಕಂಪ್ಯೂಟ್ರು ಎಲ್ಲ ಕಲ್ತ್ಬಿಟ್ಟು ಡಾಟಾ ಎಂಟ್ರಿ ಕೆಲಸಕ್ಕೆ ಹೋಗ್ತಾ ಇರೋದವಳು. ಗಾರ್ಮೆಂಟ್ಸ್ಗೂ ಹೋಗ್ತಾ ಇಲ್ಲ. ಯಾಕೆ ಗಾರ್ಮೆಂಟ್ಸ್ಗೆ ಹೋದ್ರೆ ಅವಮಾನನ? ಗಾರ್ಮೆಂಟ್ಸ್ಗೆ ಹೋದ್ರೆ ಅವಮಾನ ಇಲ್ಲ, ಬಟ್ ಆ ಕೆಲಸಕ್ಕೆ ಹೋಗ್ತಾ ಇಲ್ಲ, ಡಾಟಾ ಎಂಟ್ರಿ ಕೆಲಸಕ್ಕೆ ಹೋಗ್ತಾ ಇರೋದು ಕಂಪ್ಯೂಟರ್ ಮಾಡಿಬಿಟ್ಟು. ಈ ವಿಷಯನ ಕ್ಲಾರಿಟಿ ಕೊಟ್ಟ ಮೇಲೆ ನಿಮಗೆ ಕಮೆಂಟ್ ಮಾಡಿದಾರಲ್ಲ, ಅವ್ರಿಗೆ ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ನಿಮಗೆ ಅನಿಸ್ಬೇಕು ಕ್ಲಾರಿಟಿ ಕೊಟ್ಟಿರೋದಕ್ಕೆ, ನಾಚಿಕೆ ಅನ್ನೋದು ಅನಿಸ್ಬೇಕು ನಿಮಗೆ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಕಮೆಂಟ್ ಮಾಡೋಕ್ಕೂ ಮುಂಚೆ ವಿಷಯ ತಿಳಿದೇ ಏನೋ ಬಂದು ಇಲ್ಲಿ ಕಮೆಂಟ್ ಮಾಡಿಬಿಡಿ. ನಾವು ಮಾಡೋ ವಿಡಿಯೋದಿಂದ ನಿಮಗೆ ಜಾಸ್ತಿ ಉರಿತಾ ಇದೆ, ಉರ್ಕೋತಾ ಇದ್ದೀರಾ ನನಗಿದ್ರೆ ನೀವೇ ಉರ್ಕೊಂಡು ನೀವೇ ಬೂದಿ ಆಗ್ಬೇಕಷ್ಟೇ. I don't care, ತಲೆ ಕೆಡಿಸ್ಕೊಳ್ಳಲ್ಲ. Okay, bye.